ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿಯ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ಈಗ ಸ್ವಲ್ಪ ಕಾರ್ಡ್ಸ್ ನೋಡೋಣ, ಏನು ಬರುತ್ತೆ. ಸೆಲ್ಫ್ ಸಬೋಟೇಜ್, ಮತ್ತೊಂದು ನೇಚರ್, ಇನ್ಸ್ಪೈರ್ ಪ್ಯಾಷನ್ ಅನ್ನೋದು ಬರ್ತಾ ಇದೆ. ಎಂಬ್ರೇಸ್ the moment, ಇಲ್ಲಿ ನ್ಯೂ ಬಿಗಿನಿಂಗ್ಸ್ ಅನ್ನೋದು ಬರ್ತಾ ಇದೆ. ಅವರ ಎನರ್ಜಿ ನೋಡಿದಾಗ ಏನೋ ಮನಸ್ಸಲ್ಲಿ ಅನ್ಸರ್ಟೇನಿಟಿ ಇದೆ, ಮುಂದುವರಿಯೋಕ್ಕಾಗ್ತಾ ಇಲ್ಲ, ಏನೋ ಅವ್ರ ಮನಸ್ಸಲ್ಲಿ ಹಿಂಜರಿಕೆ ಇದೆ ಅನ್ನೋದು ಬರ್ತಾ ಇದೆ. ಇದ್ರ ಹಿಂದೆ ಯಾರೂ ಇಲ್ಲ, ಅವ್ರ ಮನಸ್ಸಲ್ಲೇ ಏನೋ ನೆಗೆಟಿವಿಟಿ ಇದೆ. ನಾನು ಇದನ್ನ ನಿಭಾಯಿಸ್ಕೊಂಡು ಹೋಗ್ತೀನಾ, ಇದನ್ನ ಮುಂದುವರಿಸ್ತೀನಾ, ಏನೇನೋ ಕನ್ಫ್ಯೂಷನ್ಸ್ ಇದೆ. ಇಲ್ಲಿ ಇಬ್ರು ಒಬ್ರಿಗೊಬ್ರಿಗೆ ಇಷ್ಟಪಟ್ಟಿದ್ದೀರಾ, ಅವ್ರಿಗೆ ಯಾಕೋ ಇಲ್ಲಿ ಮುಂದುವರಿಯೋಕ್ಕಾಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಅವರನ್ನು ಅವರು ಹೀಲ್ ಮಾಡ್ಕೋತಾ ಇದ್ದಾರೆ, ಅವ್ರ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಅವರೊಂದು ಹೀಲಿಂಗ್ ಪ್ರೊಸೆಸ್ನಲ್ಲಿದ್ದಾರೆ ಅನ್ನೋದು ಬರ್ತಾ ಇದೆ. ನಿಮ್ಮ ಎನರ್ಜಿ ನೋಡಿದಾಗ ನೀವೊಂದು ಆಕ್ಟಿವ್ ಪರ್ಸನ್ ಅನ್ನಿಸ್ತಾ ಇದೆ. ನಿಮ್ಮಲ್ಲೇನೋ ಪಾಸಿಟಿವಿಟಿ ಇದೆ, ಮುಂದಿನ ಬಗ್ಗೆ ಅಂತ ಯೋಚನೆ ಮಾಡಲ್ಲ. ಇವತ್ತು ನಾನು ಸಂತೋಷವಾಗಿರಬೇಕು, ಹೌದು ಅಷ್ಟೇ, ಅದ್ರ ಮುಂದಿನ ಪರಿಣಾಮ ನಿಮಗೆ ಬೇಕಾಗಿಲ್ಲ. ಮುಂದೆ ಅಲ್ಲಿ ಏನಾದ್ರೂ ಆಗಬಹುದು, ಅದ್ರ ಪರಿವೇ ನನಗಿಲ್ಲ. ಇವತ್ತು ನಾನು ಖುಷಿಯಾಗಿರ್ಬೇಕು, ನಾನು ಸಂತೋಷವಾಗಿರ್ಬೇಕು ಅನ್ನುವಂಥ ವ್ಯಕ್ತಿ ನೀವು. ಯಾವಾಗಲೂ ಸಂತೋಷವಾಗಿರೋಕ್ಕೆ ಪ್ರಯತ್ನ ಪಡ್ತೀರಾ. ಈ ವ್ಯಕ್ತಿನ ಭೇಟಿಯಾಗಿದ್ದೀರಾ, ಅಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆದಿದೆ. ಪ್ರೀತಿನಲ್ಲಿ ಬೀಳೋದು ಸುಲಭ, ಅದನ್ನು ನಡ್ಸ್ಕೊಂಡು ಹೋಗಬೇಕು ಅನ್ನೋ ಮನಸ್ಸು ಇಬ್ಬರಲ್ಲೂ ಇರಬೇಕು. ಇಲ್ಲಿ ಅವ್ರಿಗೆ ಅಂಥ ಆಸಕ್ತಿ ಇಲ್ಲ, ನಿಮ್ಮ ಮೇಲೆ ಪ್ರೀತಿ ಇದೆ, ಆದರೆ ಏನೋ ಹಿಂಜರಿಕೆ ಇದೆ. ಅದ್ರ ಹಿಂದೆ ಏನು ಕಾರಣಗಳಿದೆ ಅನ್ನೋದನ್ನ ಮುಂದೆ ನೋಡೋಣ. ನೀವು ಆದಷ್ಟು ಕಾಮಾಗಿದ್ದೀರಾ, ನಿಮ್ಮಲ್ಲಿ ಸ್ಟೆಬಿಲಿಟಿ ಇದೆ. ಆ ವ್ಯಕ್ತಿನ ಭೇಟಿ ಮಾಡಿದ್ಮೇಲೆ ಅವ್ರ ಸ್ವಭಾವನ ನೀವು ಅಡ್ಜಸ್ಟ್ ಮಾಡ್ಕೊಂಡಿದ್ದೀರಾ. ಅವರಲ್ಲಿ ನಿಮ್ಗೇನೋ ಅಟ್ರಾಕ್ಷನ್ ಇದೆ, ಅವರನ್ನು ಮರೆಯೋಕ್ಕಾಗಲ್ಲ ಅಂತ ಅನ್ನಿಸ್ತಾ ಇದೆ. ಅಲ್ಲೊಂದು ಫ್ರೆಂಡ್ಶಿಪ್ ಇದೆ. ಇದು ಮುಂದೆ ಏನಾಗುತ್ತೆ, ಇದಕ್ಕೆ ಕ್ಯಾಂಡಲ್ ವ್ಯಾಕ್ಸಿಂದ ಏನು ರೀಡಿಂಗ್ ಬರುತ್ತೆ ನೋಡೋಣ. ಫ್ಲೇಮ್ಸ್ ಏನು ಹೇಳುತ್ತೆ?
ಒಂದು ನಿಮಿಷ ನೀವು ನಂಬಿದ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರೋ ವ್ಯಕ್ತಿನೂ ನೆನೆಸ್ಕೊಳ್ಳಿ. Universe, angels, spirit guides help ಮಾಡಿ. ಈಗೀಗ ಅವ್ರು ಏನೋ ಬದಲಾಗಿದ್ದಾರೆ ಹಾಗನ್ನಿಸ್ತಾ ಇದೆ ನಿಮಗೆ. ಅವ್ರ ಸ್ವಭಾವದಲ್ಲಿ ಚೇಂಜಸ್ ಆಗಿದೆ, ಮೊದಲಿನ ಇನ್ವಾಲ್ವ್ಮೆಂಟ್ ಇಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ. ಇವೆಲ್ಲದರಿಂದ ನಿಮಗೆ ಕಿರಿಕಿರಿ ಆಗ್ತಿದೆ, ಹಾಗೆ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ಆದ್ರೂ ಅವರನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಮನಸ್ಸಲ್ಲೇ ಇದ್ರ ಹಿಂದಿರೋ ಕಾರಣಗಳನ್ನ ಯೋಚನೆ ಮಾಡ್ತಾ ಇದ್ದೀರಾ. ಇಬ್ಬರಲ್ಲೂ ಮ್ಯೂಚುವಲ್ ಫೀಲಿಂಗ್ಸ್ ಇದೆ. ಏನೋ ಅವ್ರಿಗೆ ಅಕ್ಸೆಪ್ಟೆನ್ಸ್ ಇಶ್ಯೂ ಕಾಣ್ತಾ ಇದೆ. ಇಲ್ಲಿ ಕ್ಲಿಯರ್ ಕಮ್ಯುನಿಕೇಶನ್ ಇಲ್ಲ, ನಿಮ್ಮ ಜೊತೆ ಏನೂ ಹೇಳ್ತಾ ಇಲ್ಲ, ಹಾಗೆ ಇಲ್ಲಿ ಸ್ಟೆಬಿಲಿಟಿ ಇಲ್ಲ. ಆದರೆ ಸೈಲೆಂಟಾಗಿ ಇಬ್ಬರೂ ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದೀರಾ ಅನ್ನಿಸ್ತಾ ಇದೆ. ನಿಮ್ಮಲ್ಲಿ ಹೆಚ್ಚು ಲಾಂಗ್ ಕಾನ್ವರ್ಸೇಷನ್ ಇಲ್ದಿದ್ರೂ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇಬ್ರಿಗೂ ಅವರವರ ಲಿಮಿಟೇಷನ್ಸ್ ಗೊತ್ತಿದೆ, ಎಕ್ಸ್ಪೆಕ್ಟೇಷನ್ಸ್ ಗೊತ್ತಿದೆ. ಇದೊಂದು ಸೈಲೆಂಟ್ ಲವ್ ಸ್ಟೋರಿ ಥರ ಅನ್ನಿಸ್ತಾ ಇದೆ. ಏನೂ ಡೆವಲಪ್ಮೆಂಟ್ಸ್ ಇಲ್ಲ, ಗ್ರೋತ್ ಇಲ್ಲ. ಹಾಗೆ ಇದು ಒನ್ ಸೈಡೆಡ್ ಪ್ರೀತಿನೂ ಆಗಿರಬಹುದು. ಅವ್ರ ಮನಸ್ಸಿನ ಭಾವನೆಗಳೆಲ್ಲ ಒಳಗೆ ಇದೆ, ಅನ್ಸೆಡ್ ಫೀಲಿಂಗ್ಸ್ ಇದೆ. ಮುಂದೆ ಹೋಗ್ತಾ ನೋಡೋಣ ಅವ್ರ ಭಾವನೆಗಳು, ಹಿಡನ್ ಫೀಲಿಂಗ್ಸು ನಿಮ್ಮ ಬಗ್ಗೆ ಏನಿದೆ ಅಂತ. ನೀವು ಈ ಕನೆಕ್ಷನ್ನಲ್ಲಿ ಆದಷ್ಟು ಕಾಮ್ ಆಗೋಕೆ ಟ್ರೈ ಮಾಡ್ತಾ ಇದ್ದೀರಾ, ಆದರೆ ಆಗ್ತಾ ಇಲ್ಲ ಅನಿಸ್ತಾ ಇದೆ. ಇಂಪಲ್ಸಿವ್ ಆಗಿದ್ದೀರಾ, ಈಗೀಗ ಟಾಲರೆನ್ಸ್ ಕಡಿಮೆ ಆಗಿದೆ ಅನ್ನಿಸ್ತಾ ಇದೆ ನಿಮಗೆ. ಹಾಗೆ ನೋಡಿದ್ರೆ ನೀವೊಂದು ಬ್ಯಾಲೆನ್ಸ್ಡ್ ಪರ್ಸನ್, ಯಾವುದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ. ಈ ವ್ಯಕ್ತಿನಲ್ಲಿ ನಿಮಗೆ ಇಮೋಷನಲ್ ಇನ್ವಾಲ್ವ್ಮೆಂಟ್ ಇದೆ, ಹಾಗೆ ಹಠದ ಸ್ವಭಾವನೂ ನಿಮ್ದಲ್ಲ. ಆದರೆ ಅವ್ರ ಸ್ವಭಾವದಲ್ಲಿ ಬದಲಾವಣೆ ಆಗಿರೋದು ನಿಮ್ಗೇನೋ ಸ್ಯಾಡ್ ಫೀಲ್ ಆಗ್ತಾ ಇದೆ. ಹಿಂದೆ ನಿಮ್ಮನ್ನು ಅಷ್ಟೊಂದು ಇಷ್ಟಪಡ್ತಾ ಇದ್ದ ವ್ಯಕ್ತಿ ಚೇಂಜ್ ಆಗಿರೋದು ನಿಮಗೆ ಹರ್ಟ್ ಆಗ್ತಾ ಇದೆ. ಇದಕ್ಕೆಲ್ಲ ಏನು ಕಾರಣ ಇರಬಹುದು? ಹಿಂದೆ ಪ್ರತಿಯೊಂದು ವಿಷಯನೂ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ರು, ಈಗ ಏನೋ ನಿಮ್ಮಿಂದ ಮುಚ್ಚಿಡ್ತಾ ಇದ್ದಾರೆ ಹಾಗನ್ನಿಸ್ತಾ ಇದೆ ನಿಮಗೆ. ನೀವಿದ್ರ ಬಗ್ಗೆ ಏನೂ ಕೇಳಿಲ್ಲ, ತಾನಾಗಿ ಹೇಳಿ ಅನ್ಕೊಂಡಿದ್ದೀರಾ. ಅವರ ಎನರ್ಜಿ ನೋಡಿದಾಗ ನಿಮ್ಮನ್ನು ಅವರು ಭೇಟಿ ಮಾಡೋಕೆ ಮೊದಲೇ ಅವ್ರ ಲೈಫಲ್ಲಿ ಏನೋ ಚಾಲೆಂಜಸ್ ಇದೆ ಅನ್ನೋದಿದೆ. ನಿಮ್ಮ ಪರಿಚಯ ಆದಮೇಲೆ ಆದಷ್ಟು ಅದನ್ನೆಲ್ಲ ಮರೀತಾ ಇದ್ರು. ಫೈನಾನ್ಷಿಯಲ್ ಹಾಗೆ ಇಮೋಷನಲ್ ಆಗಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ನಿಮ್ಮನ್ನು ಅವರು ಒಂದು ಒಳ್ಳೆ ಫ್ರೆಂಡ್ ಅನ್ಕೊಂಡಿದ್ದಾರೆ. ಅವರ ಕೆಲವು ಸ್ವಭಾವಗಳು ನಿಮಗೆ ಇಷ್ಟ ಆಗದೇ ಇದ್ರೂ ಅವರನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ. ಯಾವಾಗಲೂ ನಿಮ್ಮ ಹೆಲ್ಪಿಂಗ್ ಹ್ಯಾಂಡ್ ಅವ್ರಿಗೋಸ್ಕರ ಇರುತ್ತೆ. ಇದೆಲ್ಲ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಬರೋ ಹಾಗೆ ಮಾಡಿದೆ, ಹಾಗೆ ಗೌರವನೂ ಇದೆ. ನಿಮ್ಮನ್ನ ಕಳ್ಕೊಳ್ಳೋ ಇಷ್ಟ ಇಲ್ಲ. ಹಾಗೆ ನಿಮ್ಮ ಜೊತೆ ಅವ್ರ ಜೀವನದ ನಿರ್ಧಾರ ತಗೊಳ್ಳೋಕೆ ಯಾಕೋ ಇನ್ನೂ ಮನ್ಸು ಮಾಡಿಲ್ಲ. ನೀವು ನಿಮ್ಮ ಫ್ರೆಂಡ್ಶಿಪ್ ಮುಂದುವರಿಬೇಕು ಅನ್ನೋ ಆಸೆ ಇದೆ.
ಅಟ್ the same time ತನ್ನ ಪರಿಸ್ಥಿತಿಗಳನ್ನ ಸುಧಾರಿಸ್ಕೋಬೇಕು, ಕಮಿಟ್ಮೆಂಟ್, ಮದುವೆ ಅನ್ನೋದ್ರಲ್ಲಿ ಇನ್ನೂ ಆಸಕ್ತಿ ಬಂದಿಲ್ಲ. ಇಲ್ಲಿ ಕೆಲವರು ನೋ ಕಾಂಟ್ಯಾಕ್ಟ್ ಸಿಚುಯೇಷನಲ್ಲಿ ಇರಬಹುದು. ಕಾಂಟ್ಯಾಕ್ಟಲ್ಲಿ ಇದ್ರೂ ಅಂಥ ಮಾತುಕತೆಗಳಿಲ್ಲ, ಏನೂ ಮೂಮೆಂಟ್ಸ್ ಇಲ್ಲ, ಭಾವನೆಗಳಿದೆ, ಆ್ಯಕ್ಷನ್ಸ್ ಇಲ್ಲ. ಅಥವಾ ಇದೊಂದು ಸೀಕ್ರೆಟ್ ರಿಲೇಶನ್ಶಿಪ್ ಇರಬಹುದು ಹಾಗೂ ಅನ್ನಿಸ್ತಾ ಇದೆ. ಯಾರಿಗೋ ಇಲ್ಲಿ ಮದುವೆ ಆಗಿರಬಹುದು. ಇಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದೆ. ಅವ್ರಿಗೇನೋ ಹಿಂಜರಿಕೆ ಇದೆ, ಫ್ಯೂಚರ್ ಬಗ್ಗೆ ಯೋಚನೆ ಇದೆ, ಮುಂದೆ ಹೇಗೆ ಇದು ಮುಂದುವರಿಯುತ್ತಾ ಅನ್ನೋ ಪ್ರಶ್ನೆನೂ ಇದೆ. ಅದಕ್ಕೆ ಇಲ್ಲಿ ಸ್ಟ್ಯಾಗ್ನೆಂಟ್ ಎನರ್ಜಿ ಬರ್ತಾ ಇದೆ. ಒಂದ್ ಕಡೆ ನಿಮಗೆ ಗಿವ್ ಅಪ್ ಮಾಡೋಕೆ ಇಷ್ಟ ಇಲ್ಲ, ನೀವು ಒಂಥರ ಎಲ್ಲನೂ ಈಸಿಯಾಗಿ ತಗೊಳ್ಳೋ ಅಂತಹ ವ್ಯಕ್ತಿ. ನಿಮಗೆ ನಿಮ್ಮದೇ ಆದ ಕೆಲಸ ಇದೆ, ಆ ಜೀವನದಲ್ಲಿ ಸಂತೋಷನೂ ಇದೆ. ಯಾವುದೋ ಕಾರಣಕ್ಕೆ ಈ ವ್ಯಕ್ತಿನ ನೀವು ಭೇಟಿ ಮಾಡಿದೀರಾ. ಶುರುನಲ್ಲಿದ್ದಂಥ ಇಂಟ್ರೆಸ್ಟು ಅವ್ರಿಗೆ ಈಗಿಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕೋ ಮುಂದುವರಿಯೋಕ್ಕಾಗ್ತಾ ಇಲ್ಲ, ಬ್ಲಾಕೇಜಸ್ ಇದೆ, ಹಾಗೆ ಥರ್ಡ್ ಪಾರ್ಟಿ ಇಶ್ಯೂಸೂ ಇದೆ. ಇದಕ್ಕೆ ಮುಂದೆ ಏನಿದೆ ನೋಡೋಣ. ಟ್ಯಾರೋ ಕಾರ್ಡ್ಸಿಂದ ಏನು ಮೆಸೇಜ್ ಬರುತ್ತೆ ನೋಡೋಣ. ಮುಂದೆ ಅವ್ರು ಚೇಂಜ್ ಆಗಬಹುದಾ? ಏನು ಬರುತ್ತೆ ಕೇಳೋಣ. ಇಲ್ಲೊಂದು ಸಪ್ರೆಷನ್, ಮತ್ತೊಂದು ಆರ್ಡಿನರಿನೆಸ್, ಹಾಗೆ ಇನ್ನೊಂದು ಅಲೋನ್ನೆಸ್, ಇಲ್ಲೊಂದು ಅಂಡರ್ಸ್ಟ್ಯಾಂಡಿಂಗ್, ಮತ್ತೊಂದು ಸಕ್ಸೆಸ್, ಒನ್ ಮೋರ್ ಕಾಂಪ್ರಮೈಸ್ ಬರ್ತಾ ಇದೆ ನೋಡಿ. ಇಲ್ಲೊಂದು ಗೈಡೆನ್ಸ್, ಏಂಜಲ್ ಗೈಡೆನ್ಸ್ ನಿಮ್ಗೇನಿದೆ? ಅವರ ಭಾವನೆಗಳನ್ನೆಲ್ಲ ಸಪ್ರೆಸ್ ಮಾಡ್ಕೋತಾ ಇದ್ದಾರೆ ಅನ್ನೋದು ಬರ್ತಾ ಇದೆ. ಇಬ್ಬರಲ್ಲೂ ಮ್ಯೂಚುವಲ್ ಫೀಲಿಂಗ್ಸ್ ಇದೆ, ನಿಮ್ಮ ಮೇಲೆ ಭಾವನೆಗಳಿದೆ, ನೀವು ಇಷ್ಟ ಇದ್ದೀರಾ. ಏನೋ ಲೋನ್ಲಿನೆಸ್ ಫೀಲ್ ಆಗ್ತಾ ಇದೆ. ಶುರುನಲ್ಲಿದ್ದಂಥ ಉತ್ಸಾಹ ಈಗ ಕಡಿಮೆ ಆಗಿದೆ. ಏನೋ ಅವ್ರ ಲೈಫಲ್ಲಿ ಚಾಲೆಂಜಸ್ ಇದೆ, ಅದ್ರ ಬಗ್ಗೆ ಗಮನ ಕೊಡಬೇಕು ಅನ್ನೋದಿದೆ. ಇವೆಲ್ಲ ಕಾರಣಗಳಿಂದ ಈಗೀಗ ನಿಮ್ಮ ಜೊತೆ ಮಾತು ಕಡಿಮೆ ಮಾಡಿರಬಹುದು ಹಾಗೂ ಅನ್ನಿಸ್ತಾ ಇದೆ. ಅವರನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅನ್ನೋದು ಬರ್ತಾ ಇದೆ. ಈ ಕನೆಕ್ಷನ್ನಲ್ಲಿ ಸ್ಟೆಬಿಲಿಟಿ ತರೋಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀರಾ ನೀವು. ಎಷ್ಟೋ ಸರಿ ಅವ್ರ ಸ್ವಭಾವ ನಿಮ್ಗೆ ಇಷ್ಟ ಆಗಲ್ಲ, ಆದ್ರೂ ಆ ವ್ಯಕ್ತಿನ ಚೇಂಜ್ ಮಾಡಬೇಕು ಅನ್ನೋ ಪ್ರಯತ್ನ ನಿಮ್ಮ ಕಡೆಯಿಂದ ಇದೆ. ಮತ್ತೆ ನೀವಿಬ್ರು ಕಾಂಪ್ರಮೈಸ್ ಆಗ್ತೀರಾ ಅನ್ನೋದು ಬರ್ತಾ ಇದೆ. ಅವ್ರಿಗೇನೂ ಆ್ಯಕ್ಷನ್ ತಗೊಳಕ್ಕಾಗ್ದಿದ್ರು ನಿಮ್ಮನ್ನ ಬಿಟ್ಕೊಡೋಕೆ ಇಷ್ಟ ಇಲ್ಲ, ನಿಮ್ಮ ಫ್ರೆಂಡ್ಶಿಪ್ ಕಳ್ಕೊಳಕ್ ಇಷ್ಟ ಇಲ್ಲ, ಅವ್ರ ಭಾವನೆಗಳನ್ನ ನಿಮಗೆ ಹರ್ಟ್ ಮಾಡೋಕೆ ಇಷ್ಟ ಇಲ್ಲ. ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀರಾ ನೀವು. ಫೈನಲ್ ಆಗಿ ಇಲ್ಲಿ ಏನಿದೆ ಅಂದಾಗ ನೋಬಡಿ is perfect. ಅವರವರ ಸ್ವಭಾವಗಳನ್ನ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಮುಂದುವರೆದಾಗ ಅಲ್ಲೊಂದು ಸುಖ ಸಂತೋಷ ಇರುತ್ತೆ, ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲ್ಲ ಅನ್ನೋದು ಬರ್ತಾ ಇದೆ. ಈ ಒಂದು ಕನೆಕ್ಷನ್ನಲ್ಲಿ ಕಾಂಪ್ರಮೈಸ್ ಆಗ್ತೀರಾ, ಮುಂದೆ ಸಕ್ಸಸ್ ಇದೆ, ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗುತ್ತೆ ಅನ್ನೋದು ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.